ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರ ನೇತೃತ್ವದಲ್ಲಿ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ ಗುರುವಾರ ಯಶಸ್ವಿಯಾಗಿ ಜರುಗಿತು. ಅಕ್ಟೋಬರ್ 23ರ ಮಧ್ಯಾಹ್ನ 1 ಗಂಟೆ ಸಂದರ್ಭ ದೇಶದ ಪ್ರಧಾನಿ ಮತಗಳ್ಳತನದ ಮೇಲೆ ಚುನಾವಣೆ ಗೆದ್ದು ಆಡಳಿತ ನಡೆಸುತ್ತಿದ್ದಾರೆ ಎಂದು ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಆರೋಪವನ್ನ ಮಾಡಿದ್ರು. ಮಾಜಿ ಶಾಸಕರ ಗೃಹ ಕಚೇರಿಯಲ್ಲಿ ಕಾಂಗ್ರೆಸ್ ಪಕ್ಷ ಏರ್ಪಡಿಸಿದ್ದ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನದಲ್ಲಿ ಅವರು ಮಾತನಾಡಿದರು. ಕಾಂಗ್ರೆಸ್ ಪಕ್ಷ ಎಷ್ಟೇ ಅಭಿವೃದ್ಧಿ ಪರ ಕೆಲಸ ಮಾಡಿದರೂ ಸಹ ಚುನಾವಣೆಯಲ್ಲಿ ಅತಿ ಕಡಿಮೆ ಅಂತರದಲ್ಲಿ ಗೆಲುವು ಅಥವಾ ಸೋಲು ಅನುಭವಿಸ್ತಾ ಇದೆ. ಇದಕ್ಕೆ ಮತಗಳ್ಳತನವೇ ಕಾರಣವಾಗಿದೆ. ಇದು ನಮ್ಮ ನಾಯಕರು ಸಾಕ್ಷಿ ಸಮೇತ ವರದಿ ನೀಡಿದ್ದಾರೆ ಎಂದು ಅವರು ಹೇಳಿದರು. ಭಾರತೀಯ ಜನತಾ ಪಕ್ಷವು ರಾಜ್ಯ ಅಷ್ಟೇ ಅಲ್ಲದೆ ದೇಶದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಮತಗಳ್ಳತನ ಮಾಡಿದ್ದ ಪುರಾವೆಗಳನ್ನು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಬಹಿರಂಗಪಡಿಸಿದ್ದಾರೆ ಅಂತ ಆರೋಪಿಸಿದರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಸ್ ಜೆ ನಂಜನಮಠ ಅವರು ಕೂಡ ಮಾತನಾಡಿ, ಅಭಿಯಾನದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ರಫೀಕ್ ತಪಾಲ್ ಅವರು ಕೂಡ ಮಾತನಾಡಿದರು. ಎಸ್ಸಿ ಎಸ್ಟಿ ಘಟಕದ ಜಿಲ್ಲಾಧ್ಯಕ್ಷ ರಾಜು ಮನ್ನಿಕೇರಿ, ಸೇವಾದಳದ ಜಿಲ್ಲಾಧ್ಯಕ್ಷ ಪ್ರಕಾಶ್ ಉತ್ತೂರ್, ನಗರಸಭೆ ಅಧ್ಯಕ್ಷ ಈಶ್ವರ ವಾಳೆನ್ನವರ್, ನಗರ ಘಟಕದ ಅಧ್ಯಕ್ಷ ಮಹೇಶ್ ಕೋಳಿ, ಮಜ್ದೂರ್ ಯೂನಿಯನ್ ಜಿಲ್ಲಾಧ್ಯಕ್ಷ ತೌಫಿಕ್ ಪ್ರಾರ್ಥನಹಳ್ಳಿ, ನಗರ ಯೋಜನೆ ಪ್ರಾಧಿಕಾರ ಅಧ್ಯಕ್ಷ ಅನ್ವರ್ ಮೊಮಿನ್, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕುಮಾರ್ ಶಿವಕ್ಕನವರ್, ನಗರಸಭೆ ಸದಸ್ಯ ದಾನೇಶ್ ಕಾಟ್ಗೆ, ಮಹಾದೇವ್ ಪಾಟೀಲ್, ಸುಮಿತ್ರಾ ಗುಳುಪಾಳ್, ರವಿ ಯಡಹಳ್ಳಿ, ಬಸು ಹರಕಂಗಿ, ಸುನಿಲ್ ಶಿಂದೆ, ರಾಜು ಮೇಲಿನಕೇರಿ, ಪ್ರಕಾಶ್ ಪಾಟೋಳಿ, ಮಹಾದೇವ್ ಶೇಗುಣಸಿ, ಶಶಿಧರ್ ಮೀಸಿ, ರೋಹಿತ್ ಸೂರ್ಯವಂಶಿ, ಮೀರಾ ವಂಟಮೂರಿ, ಅಕ್ಬರ್ ಜಮಾದಾರ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ಇವತ್ತೇನಾಗೈತಪ್ಪ ಅಂತಂದ್ರ, ಇಷ್ಟೆಲ್ಲ ನಾವು ಜನಪರವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಕೂಡ ಚುನಾವಣೆ ಬಂದಾಗ ನಾವು ಕಡಿಮೆ ಸೀಟ್ಗಳನ್ನು ಪಡ್ಕೊಳಕತ್ತೀವಿ. ಇದ್ರ ಹಿಂದೆ ಏನ್ ಕಾರಣ ಅನ್ನುವಂಥದ್ದನ್ನ ನಮ್ಮ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಸ್ಟಡಿ ಮಾಡಿದ ಪ್ರಕಾರ ವೋಟ್ಗಳ ಕಳ್ತನ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬಂತು. ಅದನ್ನ ಡೀಪ್ ಆಗಿ ಸ್ಟಡಿ ಮಾಡಿದಾಗ ಬಹಳಷ್ಟು ಕಡೆ ಅದು ಪ್ರೂವ್ ಕೂಡ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೀನಿ. ಈಗ ಕಾಂಗ್ರೆಸ್ ಪಕ್ಷ ಇದನ್ನ ಯಾಕೆ ಗಂಭೀರವಾಗಿ ತಗೊಂಡಿಪ್ಪ ಅಂತಂದ್ರ, ನಾವು ಇದನ್ನ ಹಿಂಗ ಬಿಟ್ಟಿವಪ್ಪ ಅಂತಂದ್ರೆ ಮುಂಬರುವ ಚುನಾವಣೆಗಳಲ್ಲಿ ಇದೇ ರೀತಿಯಾದಂತ ಒಂದು ತಪ್ಪು ಹಾದಿಯನ್ನು ಹಿಡಿದು ಅವರು ಅಧಿಕಾರಕ್ಕೆ ಬರುವಂತ ಸಾಧ್ಯತೆಗಳದಾವ. ಇದನ್ನ ನಾವು ಇಲ್ಲಿಗೆ ನಿಲ್ಲಿಸಬೇಕು ಅಂತೇಳಿ ಸಾಕಷ್ಟು ಬಾರಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ನಾವು ಕಂಪ್ಲೇಂಟ್ ಕೊಟ್ಟರು ಕೂಡ, ನಾವು ಆರೋಪ ಮಾಡಿದ್ರು ಕೂಡ ಎಲೆಕ್ಷನ್ ಕಮಿಷನ್ ದವರು ನಮ್ಗೆ ಉತ್ತರ ಕೊಡಬೇಕು. ನೀವು ಮಾಡ್ತಕ್ಕಂಥ ಆರೋಪ ಸರಿ ಐತೋ ತಪ್ಪೈತೋ ಅನ್ನುವಂಥದ್ದನ್ನ ಎಲೆಕ್ಷನ್ ಕಮಿಷನ್ ದವರು ನಮಗೆ ಹೇಳ್ಬೇಕು. ಆದ್ರೆ ಅದ್ರ ಬದಲಾಗಿ ಬಿಜೆಪಿ ಅವರು ನಮಗೆ ಉತ್ತರ ಕೊಡಕತ್ತಾರ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಎಷ್ಟರ ಮಟ್ಟಿಗೆ ನಮ್ಮ ದೇಶದಲ್ಲಿ ಈ ವ್ಯವಸ್ಥೆ ಕೆಡಾಕತ್ತೈತಿ ಅನ್ನೋಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಎಲೆಕ್ಷನ್ ಕಮಿಷನ್ ದವರು ಹೇಳ್ಬೇಕು, ನೀವು ಮಾಡುವಂತ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ, ಇದು ಸತ್ಯಕ್ಕೆ ದೂರವಾದಂತು ಅನ್ನುವಂಥದ್ದು ಮಾತು ಅದನ್ನೇ ಹೇಳ್ಬೇಕು. ಇಲ್ಲ, ನೀವು ಮಾಡಿದ ಆರೋಪ ಸರಿ ಐತಿ, ಇದನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಸರಿಪಡಿಸ್ತೀವಿ, ಈ ರೀತಿ ಆಗಲ್ದಂಗೆ ನೋಡ್ಕೊಳ್ತೀವಿ ಅನ್ನುವಂಥದ್ದನ್ನೇ ಹೇಳ್ಬೇಕು. ಆದ್ರೆ ಇವತ್ತು ಎಲೆಕ್ಷನ್ ಕಮಿಷನ್ ದವರು ಬಾಯಿ ಬಿಟ್ಟು ಹೇಳುವಂತ ಪರಿಸ್ಥಿತಿ ಒಳಗಿಲ್ಲ. ಯಾಕಂತಂದ್ರೆ ಇದೆಲ್ಲ ಅವ್ರು ಮೌನವಾಗಿದ್ದಿದ್ದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ನಮಗೇನ್ ಅನಿಸ್ತಪ್ಪ ಅಂತಂದ್ರೆ ನಾವು ಮಾಡಿರುವಂತ ಆರೋಪ ಇದು ಸತ್ಯ ಐತಿ ಅಂತಕ್ಕಂಥದ್ದು ನಾವು
ಮತಗಳ್ಳತನ ನಡೀತಾ ಇದೆ. ದೇವಪುರ ಅನ್ನುವಂಥ ಕ್ಷೇತ್ರದೊಳಗ, ಮತಕ್ಷೇತ್ರದಲ್ಲಿ ವೋಟರ್ ಲಿಸ್ಟ್ನಾಗ ಎಷ್ಟು ಹೆಸರಿದ್ದು, ಎಷ್ಟು ಅಂಕಿ ಇತ್ತು, ಲಕ್ಷಾನುಗಟ್ಟಲೆ ಓಟು ಹೆಚ್ಚು ವೋಟರ್ ಲಿಸ್ಟನ್ನು ತಯಾರು ಮಾಡಿ ಮತ ಹಾಕ್ಸಿರ್ತಕ್ಕಂಥ ಒಂದು ಪ್ರಕರಣ. ಗುಲ್ಬರ್ಗಾ ಜಿಲ್ಲೆಯ ಆಳಂದ್ ಕ್ಷೇತ್ರದಲ್ಲಿ ಗುತ್ತೇದಾರ್ ಅನ್ನೋರ ಮನೆಯಲ್ಲಿ special investigation team SIT ಅವರು ಹೋದಾಗ ಆ ಕಾಗದ ಪತ್ರಗಳನ್ನೆಲ್ಲ ಸುಟ್ಟರು. ಯಾಕೆ ಸುಟ್ರಿ? ನಿಮ್ಮಲ್ಲೇ ಸತ್ಯವಂತಿಕೆ ಇದ್ರೆ ಆ ಕಾಗದ ಪತ್ರ ಯಾಕೆ ಸುಡಕ್ಕೆ ಹೋಗಿದೆ? ಬಿಹಾರದ ಚುನಾವಣೆಗಿಂತ ಪೂರ್ವ ನಮ್ಮ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ರಾಹುಲ್ ಗಾಂಧಿಯವರು ಲಕ್ಷ ಲಕ್ಷ ಓಟುಗಳನ್ನು ಅಲ್ಲಿ ಪತ್ತೆ ಮಾಡಿ ತೋರಿಸ್ತಿರ್ತಕ್ಕಂಥದ್ದು. ಈಗ ಅದು ನಮ್ಮ ಚುನಾವಣೆಗೆ ಸಹಕಾರಿಯಾಗತಕ್ಕಂಥದ್ದಿದೆ. ಈ ಇಂಥ ಆಟದೊಳಗೆ RSSನವರು ಬಹಳ ಬಲ ಅವರು. ಇವನ್ನ ಮಾಡ್ಕೊತ ಬಂದು ಮೂರು ಸಾರಿ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಸಾಬೀತಾಗಿದೆ. ಯಾವಾಗ ನೋಡ್ರಿ ನೀವು, ಈ ಮತಯಂತ್ರವನ್ನು ತೆಗಿಬೇಕಂದಾಗ ಅದಕ್ಕೆ ಅವರು ಒಪ್ಪವಲ್ರು, ಗಪ್ಪನ ಗೊತ್ತಲ್ಲ. ಈ ಪ್ರಧಾನಮಂತ್ರಿಗಂತ ಬಾಯಿನ ಇಲ್ಲ. ನೀವು ಬೇಕಾದಟ್ಟು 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 ಬೈಕೋರಿ, ಫಿಟ್ ಅನ್ನಂಗಿಲ್ಲ. ಒಂದು ಶಬ್ದ ಮಾತಾಡೋದಿಲ್ಲ, ಒಂದು ಶಬ್ದ ಉತ್ತರ ಕೊಡೋದಿಲ್ಲ. ಅದು ಸುಳ್ಳು, ಇದು ಖರೆ ಅಂತ ಹೇಳಂಗಿಲ್ಲ, ಇದು ಖರೆ, ಇದು ಸುಳ್ಳು ಅಂತ ಹೇಳಂಗಿಲ್ಲ. ಮುಂಜಾನೆ ಸದ್ಮೇಲೆ ಮುಂದಿನ ಸಲ ಮತ್ತೆ ಪ್ರಧಾನಮಂತ್ರಿ ಹ್ಯಾಂಗ ಆಗ್ಬೇಕು, ಎಷ್ಟು ಕೋಟಿ ಓಟು ಹಾಕಿಸ್ಬೇಕು, ಎಷ್ಟು ಕೋಟಿ ಓಟನ್ನು ತಯಾರು ಮಾಡ್ಬೇಕು ಅನ್ನುವಂಥ ಸನ್ನಾಟ ಸನ್ನಾಹದಲ್ಲಿರ್ತಾರೆ ಹೊರತಾಗಿ ಯಾವ ಒಂದು ಪ್ರಗತಿಪರ ವಿಚಾರದಲ್ಲಿ ಕೂಡ ಅವರು ಒಂದು ಉತ್ತರ ಕೊಟ್ಟಿರ್ತಕ್ಕಂಥದ್ದಿಲ್ಲ.